ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಕನ್ನಡ ಕವಿ ಲೇಖಕರ ಪರಿಚಯ ವಿಭಾಗದಲ್ಲಿ ಕನ್ನಡದ ಪ್ರಮುಖ ಕವಿಗಳಾದಂಥ ನೇಮಿಚಂದ್ರ, ಮಹಾಲಿಂಗ ರಂಗ ಮತ್ತು ಅಂಡಯ್ಯ ಅವರ ಬಗ್ಗೆ ತಿಳ್ಕೊಳ್ತೀವಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಕವಿಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಕನ್ನಡದ ಪ್ರಮುಖ ಕವಿಗಳಲ್ಲಿ ನೇಮಿಚಂದ್ರ ಕವಿ ಅವರು ಕೂಡ ಒಬ್ರು. ಇವರು ಹನ್ನೆರಡನೇ ಶತಮಾನದಲ್ಲಿ ಇದ್ರು. ಇವರ ಹುಟ್ಟಿದಂಥ ಸ್ಥಳ ಸೌಂದತ್ತಿ ಅಲ್ಲಿ ಇವರ ಜನನ ಆಗ್ತದೆ. ಇವರ ಪ್ರಮುಖ ಕೃತಿಗಳು ಲೀಲಾವತಿ ಪ್ರಬಂಧ ಮತ್ತು ಅರ್ಧನೇಮಿ ಪುರಾಣ ಏನಿದೆ, ಇವು ಚಂಪು ಕಾವ್ಯಗಳನ್ನ ಇವರು ಬರೆದಿದ್ದಾರೆ. ಇದನ್ನು ಇವರು ಈ ಚಂಪು ಒಂದು ಸಾಹಿತ್ಯದಲ್ಲಿ ಈ ಒಂದು ಲೀಲಾವತಿ ಪ್ರಬಂಧ ಮತ್ತು ಅರ್ಧನೇಮಿ ಪುರಾಣಗಳನ್ನ ಬರೆದಿದ್ದಾರೆ. ಇವರಿಗೆ ಇದ್ದಂಥ ಬಿರುದುಗಳು, ಇವರ ಸಾಹಿತ್ಯದ ಒಂದು ಅಭಿರುಚಿಯನ್ನ ನೋಡಿ ಆ ಸಾಹಿತ್ಯದಲ್ಲಿ ಮಾಡಿದಂಥ ಸಾಧನೆಯನ್ನ ಪರಿಗಣಿಸಿ ಅಂದಿನ ಕಾಲದಲ್ಲಿ ಅವರಿಗೆ ಕೆಲವೊಂದು ಬಿರುದುಗಳಿತ್ತು. ಸಾಹಿತ್ಯ ವಿದ್ಯಾಧರ, ಕವಿರಾಜ ಮಲ್ಲ, ಕವಿಧವಳ ಅಂತೇಳಿ ಇತ್ತು. ನೇಮಿಚಂದ್ರ ಅವರಿಗೆ ಇದ್ದಂಥ ಬಿರುದುಗಳು ಯಾವ್ಯಾವು ಅಂತೇಳಿ ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಸಾಹಿತ್ಯ ವಿದ್ಯಾಧರ, ಕವಿರಾಜ ಮಲ್ಲ, ಕವಿ ಧವಳ ಅನ್ನುವಂಥ ಬಿರುದುಗಳು ಕವಿ ನೇಮಿಚಂದ್ರ ಅವರಿಗೆ ಇತ್ತು. ಇನ್ನ ಮತ್ತೊಬ್ಬ ಕವಿ ಮಹಲಿಂಗ ರಂಗ. ಈ ಮಹಾಲಿಂಗ ರಂಗ ಅವರು ಸಾವಿರದ ಆರುನೂರ ಎಪ್ಪತ್ತ ಐದರಲ್ಲಿ ಇವರ ಜನನ ಆಗ್ತದೆ. ಸಾವಿರದ ಆರುನೂರ ಎಪ್ಪತ್ತೈದರಲ್ಲಿ ಹುಟ್ಟುತ್ತಾರೆ. ಹುಟ್ಟಿದಂಥ ಸ್ಥಳ ಚಿತ್ರ ಚಿತ್ರದುರ್ಗ ಜಿಲ್ಲೆಗೆ ಸೇರಿದಂಥ ಉಚ್ಚಂಗಿ ದುರ್ಗದಲ್ಲಿ ಇವರ ಜನನ ಆಗ್ತದೆ. ಇವರ ಪ್ರಮುಖ ಕೃತಿ ಯಾವುದಪ್ಪ ಅಂದ್ರೆ ಅನುಭವಾಮೃತ. ಇದು ಬಾಮಿನಿ ಷಟ್ಪದಿಯಲ್ಲಿ ಇದೆ. ಬಾಮಿನಿ ಷಟ್ಪದಿಯಲ್ಲಿ ರಚನೆಯಾದಂಥ ಒಂದು ಕಾವ್ಯ ಆಗಿದೆ ಅನುಭವಾಮೃತ ಅಂತ ಹೇಳ್ಬಿಟ್ಟು. ಇವರ ಆರಾಧ್ಯ ದೈವ ಶ್ರೀಶೈಲ ಮಲ್ಲಿಕಾರ್ಜುನ ಇವರ ಆರಾಧ್ಯ ದೈವ. ಇವರ ಹೆಸರು ಶ್ರೀರಂಗ. ಇವರ ನಿಜವಾದಂಥ ಹೆಸರು ಶ್ರೀರಂಗ ಅಂತ ಹೇಳ್ಬಿಟ್ಟು ಅವರ ತಂದೆಯ ಹೆಸರನ್ನ ಸೇರಿಸ್ಕೊಂಡ್ಬಿಟ್ಟು ಮಹಾಲಿಂಗ ರಂಗ ಅಂತೇಳಿ ಅವರ ಹೆಸರನ್ನ ಮಾಡಿಕೊಂಡ್ರು. ಅವರ ಮೂಲ ಹೆಸರು ಶ್ರೀರಂಗ. ಅವರ ತಂದೆಯ ಹೆಸರನ್ನ ಏನು ಏನಿತ್ತು ಮಹಾಲಿಂಗ ಅನ್ನುವಂಥದ್ದು, ಅದನ್ನ ಅವರ ಹೆಸರಿಗೆ ಸೇರಿಸ್ಕೊಂಡು ಮಹಾಲಿಂಗ ರಂಗ ಅನ್ನುವಂಥದ್ದು ಅವರ ಹೆಸರು ಆಗ್ತದೆ. ಇದಿಷ್ಟು ಮಹಾಲಿಂಗ ರಂಗ ಅವರ ಪರಿಚಯ. ಮತ್ತೊಬ್ಬ ಕವಿ ಅಂಡಯ್ಯ. ಅಂಡಯ್ಯ ಅವರು ಅಚ್ಚ ಕನ್ನಡದಲ್ಲಿ ಅಚ್ಚ ಕನ್ನಡದ ಪ್ರಥಮ ಕವಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇವರ ಹುಟ್ಟಿದಂಥ ಕಾಲ ಸಾವಿರದ ಇನ್ನೂರ ಇಪ್ಪತ್ತೈದರಲ್ಲಿ ಇವರ ಜನನ ಆಗ್ತದೆ. ಹುಟ್ಟಿದಂಥ ಸ್ಥಳ ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯಲ್ಲಿ ಇವರು ಹುಟ್ಟುತ್ತಾರೆ. ಇವರ ಪ್ರಮುಖ ಕಾವ್ಯ ಯಾವುದಪ್ಪ ಅಂದ್ರೆ ಕಬ್ಬಿಗರ ಕಾವ್ಯ ಅಥವಾ ಕಬ್ಬಿಗರ ಕಾವಂ ಅನ್ನುವಂಥದ್ದು ಏನು ಚಂಪು ಕಾವ್ಯವಾಗಿದೆ. ಚಂಪುವಿನಲ್ಲಿ ಇವರು ಬರೆದಿದ್ದಾರೆ. ಇದಿಷ್ಟು ನಮ್ಮ ನೇಮಿಚಂದ್ರ, ಮಹಾಲಿಂಗ ರಂಗ ಮತ್ತು ಅಂಡಯ್ಯ ಅವರ ಪರಿಚಯ. ಮತ್ತೊಮ್ಮೆ ಅವರ ಪರಿಚಯವನ್ನ ಮಾಡ್ಕೊಳ್ಳೋಣ. ನೇಮಿಚಂದ್ರ ಹುಟ್ಟಿದಂಥ ಕಾಲ ಹನ್ನೆರಡನೇ ಶತಮಾನ, ಹುಟ್ಟಿದಂಥ ಸ್ಥಳ ಸೌಂದತ್ತಿ. ಕೃತಿಗಳು ಲೀಲಾವತಿ ಪ್ರಬಂಧ ಮತ್ತು ಅರ್ಧನೇಮಿ ಪುರಾಣಗಳನ್ನ ಚಂಪು ಕಾವ್ಯದಲ್ಲಿ ಬರೆದಿದ್ದಾರೆ. ಇವರಿಗಿದ್ದಂಥ ಬಿರುದುಗಳು ಯಾವ್ಯಾವು ಅಂದ್ರೆ ಸಾಹಿತ್ಯ ವಿದ್ಯಾಧರ, ಕವಿರಾಜ ಮಲ್ಲ, ಕವಿಧವಳ ಅಂತ ಹೇಳ್ಬಿಟ್ಟು. ಮತ್ತೊಬ್ಬ ಕವಿ ಮಹಾಲಿಂಗ ರಂಗ, ಇವರು ಹುಟ್ಟಿದಂಥ ಕಾಲ ಸಾವಿರದ ಆರುನೂರ ಇಪ್ ಎಪ್ಪತ್ತೈದರಲ್ಲಿ ಇವರ ಜನನ ಆಗ್ತದೆ. ಹುಟ್ಟಿದಂಥ ಸ್ಥಳ ಚಿತ್ರದುರ್ಗ ಜಿಲ್ಲೆ ಸೇರಿದಂಥ ಉಚ್ಚಂಗಿ ದುರ್ಗದಲ್ಲಿ ಇವರ ಜನನ ಆಗ್ತದೆ. ಇವರ ಪ್ರಮುಖ ಕೃತಿ ಅನುಭವಾಮೃತ, ಇದು ಬಾಮಿನಿ ಷಟ್ಪದಿಯಲ್ಲಿ ರಚನೆಯಾಗಿದೆ. ಇನ್ನ ಇವರ ಆರಾಧ್ಯ ದೈವ ಶ್ರೀಶೈಲ ಮಲ್ಲಿಕಾರ್ಜುನ ಇವರ ಆರಾಧ್ಯ ದೈವ. ಇವರ ಮೂಲ ಹೆಸರು ಶ್ರೀರಂಗ, ಅವರ ತಂದೆಯ ಹೆಸರು ಮಹಾಲಿಂಗ ಅನ್ನುವಂಥದ್ದನ್ನ ಏನು ಸೇರಿಸ್ಕೊಂಡ್ಬಿಟ್ಟು ಅವರ ಹೆಸರನ್ನ ಮಹಾಲಿಂಗ ರಂಗ ಅಂತೇಳಿ ಮಾಡ್ಕೊಂಡಿದ್ದಾರೆ. ಇನ್ನ ಮತ್ತೊಬ್ಬ ಕವಿ ಅಂಡಯ್ಯ. ಅಂಡಯ್ಯ ಅವರ ಕಾಲ ಸಾವಿರದ ಇನ್ನೂರ ಇಪ್ಪತ್ತೈದರಲ್ಲಿ ಇವರ ಜನನ ಆಗ್ತದೆ. ಹುಟ್ಟಿದಂಥ ಸ್ಥಳ ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯಲ್ಲಿ ಇವರ ಜನನ ಆಗ್ತದೆ. ಇನ್ನ ಈ ಅಂಡಯ್ಯ ಅವರು ಬರೆದಂಥ ಕಬ್ಬಿಗರ ಕಾವ್ಯಂ ಅಥವಾ ಕಬ್ಬಿಗರ ಕಾವಂ ಅಂತ ಏನು ಕೃತಿ ಇದೆ, ಇದು ಚಂಪು ಕಾವ್ಯದಲ್ಲಿ ಬರೆದಿದ್ದಾರೆ. ಚಂಪು ಕಾವ್ಯ ಕೃತಿಯನ್ನ ಇವರು ಬರೆದಿದ್ದಾರೆ. ಇದಿಷ್ಟು ನಮ್ಮ ನೇಮಿಚಂದ್ರ, ಮಹಾಲಿಂಗರ ಮತ್ತು ಅಂಡಯ್ಯ ಅವರ ಪರಿಚಯ ಆಗಿದೆ. ಮುಂದಿನ ತರಗತಿಯಲ್ಲಿ ಮತ್ತೊಬ್ಬ ಕವಿ ಲೇಖಕರ ಪರಿಚಯದೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾರೆ. ಧನ್ಯವಾದಗಳು.